ನಮಸ್ಕಾರ ವೀಕ್ಷಕರೇ, news 81 Kannada ಚಾನಲ್ಗೆ ಸ್ವಾಗತ. ನಾನು ಪ್ರಶಾಂತ್ ಕಿಂಗನಹಳ್ಳಿ. ನಗರೀಕರಣದ ಎಫೆಕ್ಟ್ನಿಂದಾಗಿ ನಗರ ಪ್ರದೇಶಗಳಲ್ಲಿ ಜಾತ್ರೆಯಂತಹ ಧಾರ್ಮಿಕ ಆಚರಣೆಗಳು ಅಪರೂಪ ಎನ್ನುವಂತಾಗಿದೆ. ಆದರೆ ಬೆಂಗಳೂರಿನ ಸಮೀಪವಿರುವ ಈ ಒಂದು ಗ್ರಾಮದಲ್ಲಿ ಅತ್ಯಂತ ಸಂಭ್ರಮ ಸಡಗರದಿಂದ ಆಂಜನೇಯ ಸ್ವಾಮಿ, ಬಸವಣ್ಣ, ಶ್ರೀ ಆದಿಶಕ್ತಿ ಮಾರಮ್ಮದೇವಿ, ಪೂಜಮ್ಮ ದೇವಿ ಕರಗ ಮಹೋತ್ಸವವನ್ನು ಅದ್ದೂರಿಯಾಗಿ ಆಚರಿಸಿದ್ದಾರೆ. ಅಷ್ಟಕ್ಕೂ ವಿಜೃಂಭಣೆಯಿಂದ ನಡೆದ ಬ್ರಹ್ಮರಥೋತ್ಸವ ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ.
9 ವರ್ಷಗಳ ಬಳಿಕ ಅದ್ದೂರಿ ಜಾತ್ರಾ ಮಹೋತ್ಸವ. ಹುಲ್ಲೇಗೌಡನಹಳ್ಳಿಯಲ್ಲಿ ನಡೆದ ಅದ್ದೂರಿ ಜಾತ್ರಾ ಮಹೋತ್ಸವ. ರಾತ್ರಿ ಪೂರ್ತಿ ಅದ್ದೂರಿ ಕರಗ ಮಹೋತ್ಸವ. 6 ದಿನಗಳ ಕಾಲ ನಡೆಯುವ ಅದ್ದೂರಿ ಜಾತ್ರಾ ಮಹೋತ್ಸವ. ಸುತ್ತಮುತ್ತ ಹಳ್ಳಿಗಳು ಸೇರಿ ಅದ್ದೂರಿಯಾಗಿ ಜಾತ್ರಾ ಮಹೋತ್ಸವ. ಬೆಂಗಳೂರು ಹೊರವಲಯದ ಬೆಂಗಳೂರು ಉತ್ತರ ತಾಲೂಕಿನ ಹುಲ್ಲೇಗೌಡನಹಳ್ಳಿಯಲ್ಲಿ ಈ ಬಾರಿ ಅದ್ದೂರಿ ಜಾತ್ರಾ ಮಹೋತ್ಸವ ಆಚರಣೆ ಮಾಡಲಾಗಿದೆ. ನೂರಾರು ವರ್ಷಗಳ ಇತಿಹಾಸವಿರುವ ಶ್ರೀ ಆಂಜನೇಯ ಸ್ವಾಮಿ, ಬಸವಣ್ಣ ದೇವರು, ಆದಿಶಕ್ತಿ ಮಾರಮ್ಮ ದೇವಿ, ಪೂಜಮ್ಮ ದೇವಿ ಕರಗ ಮಹೋತ್ಸವ ತನ್ನದೇ ಆದ ವೈಶಿಷ್ಟ್ಯತೆಯನ್ನ ಹೊಂದಿದೆ. ಈ ಬಾರಿ ಪಲ್ಲಕ್ಕಿ ಉತ್ಸವಗಳ ಜೊತೆಗೆ ಅನೇಕ ಕಲಾ ತಂಡಗಳು ಅತ್ಯುತ್ತಮ ಪ್ರದರ್ಶನ ನೀಡುವ ಮೂಲಕ ನೆರೆದಿದ್ದ ಜನರನ್ನ ರಂಜಿಸಿದ್ದಾರೆ. ಹೆಣ್ಣು ಮಕ್ಕಳಿಂದ ಆರತಿ ಮಾಡಿಕೊಂಡು ದೇವರಿಗೆ ಎದುರಾರತಿಯನ್ನ ಮಾಡಿ ದೇವರ ಕೃಪೆಗೆ ಪಾತ್ರರಾಗಿದ್ದಾರೆ. ಅಷ್ಟೇ ಅಲ್ಲ, ಕರಗ ಮಹೋತ್ಸವನ್ನ ಅದ್ದೂರಿಯಾಗಿ ಮಾಡಲಾಗಿದೆ.
ಆಂಜನೇಯ ಸ್ವಾಮಿ ದೇವಸ್ಥಾನ ಸಂಪೂರ್ಣವಾಗಿ ಶಿಥಿಲವಾಗಿತ್ತು. ಅದನ್ನೆಲ್ಲ ಊರಿನ ಗ್ರಾಮಸ್ಥರು, ಹಿರಿಯರು ಹಾಗೂ ಆಡಳಿತ ವರ್ಗ, ಆಂಜನೇಯ ಸ್ವಾಮಿ ಜೀರ್ಣೋದ್ಧಾರ ಸಮಿತಿ ಇವರೆಲ್ಲ ಸೇರಿ ಅವರೆಲ್ಲ ಸಹಕಾರದೊಂದಿಗೆ ದೇವಸ್ಥಾನವನ್ನು ಅದ್ಭುತವಾಗಿ ಕಟ್ಟಿಕೊಟ್ಟು ಈಗ ಕಳೆದ 9 ವರ್ಷದಿಂದ ಜಾತ್ರೆ ನಡೆದಿಲ್ಲ. ಇದನ್ನು ಈ ವರ್ಷದಲ್ಲಿ ಅದ್ಧೂರಿಯಾಗಿ ಮಾಡ್ತಾಯಿದ್ದಾರೆ. ಈ ಜಾತ್ರೆಯನ್ನು ಅದ್ಧೂರಿಯಾಗಿ ಮಾಡಲಿಕ್ಕೆ ಶ್ರಮಿಸಿದಂಥ ಎಲ್ಲ ಊರಿನ ಗ್ರಾಮಸ್ಥರು, ಈ ಗುರು ಹಿರಿಯರು, ಅರ್ಚಕರು ಹಾಗೂ ಎಲ್ಲ ಸಿಬ್ಬಂದಿ ವರ್ಗದವರು ಹಾಗೂ ಇಲ್ಲಿ ಸಹಕರಿಸಿದಂಥ ಎಲ್ಲ ದಾನಿಗಳಿಗೂ ಸಹಿತ ನಾನು ಶುಭಾಶಯವನ್ನು ಕೋರ್ತೇನೆ. ಎಲ್ರಿಗೂ ಒಳ್ಳೆಯದಾಗಲಿ. ಜೈ ಶ್ರೀರಾಮ್.
ಮಾರ್ಗದರ್ಶನ ಅಕಾಡೆಮಿ 2024-25ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ನಮ್ಮಲ್ಲಿ 8, 9, 10ನೇ ತರಗತಿಗಳು ಇದ್ದು ಸಿಬಿಎಸ್ಇ, ಐಸಿಎಸ್ಇ, ಎನ್ಟಿಎಸ್ಇ, ಕೆವಿಪಿವೈಗೆ ತರಗತಿಗಳು ಪ್ರಾರಂಭವಾಗಿದೆ. ಪ್ರಥಮ ಹಾಗೂ ದ್ವಿತೀಯ ಪಿಯುಸಿ ಇದ್ದು ಸೈನ್ಸ್ ಹಾಗೂ ಕಾಮರ್ಸ್ ಕೋರ್ಸ್ಗಳಿಗೆ ತರಗತಿಗಳ ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು, ಉತ್ತಮ ಕೊಠಡಿಗಳು ಇದ್ದು 100ಕ್ಕೆ 100ರಷ್ಟು ಫಲಿತಾಂಶ ನೀಡಲಾಗುತ್ತಿದೆ.
ಹಾಗಿದ್ರೆ ಒಮ್ಮೆ ಭೇಟಿ ಕೊಡಿ Margadarshana academy, first cross, royal mart ಎದುರುಗಡೆ, ವಿಡಿಯೋ ಸ್ಟಾಫ್ ಹತ್ತಿರ, ಹೆಸರುಘಟ್ಟ ಮುಖ್ಯ ರಸ್ತೆ, ಬೆಂಗಳೂರು 560073. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9035734764 ಹಾಗೂ 7411250794 ಮತ್ತು 9591245693. ಹುಲ್ಲೇಗೌಡನಹಳ್ಳಿಯ ಆದಿಶಕ್ತಿ ಮಾರಮ್ಮ ಬಸವಣ್ಣ ಆಂಜನೇಯ ಸ್ವಾಮಿ ದೇವರ ಅದ್ದೂರಿ ಜಾತ್ರೆ ನಡೆಯುತ್ತೆ. ಅದರಲ್ಲಿ ವಿಶೇಷವಾಗಿ ಪ್ರತಿ ವರ್ಷ ಮಾರಮ್ಮ ದೇವರ ಜಾತ್ರಾ ಮಹೋತ್ಸವ ಜರುಗಿದೆ. ವಿಶೇಷವಾಗಿ ಮಾರಮ್ಮ ಹತ್ತಿರ ಬಂದು ಇಲ್ಲಿ ಬೇಡಿಕೊಂಡ್ರೆ ಸಂತಾನ ಭಾಗ್ಯ ಕರುಣಿಸೋ, ಉದ್ಯೋಗ ಇಲ್ಲದವರಿಗೆ ಉದ್ಯೋಗ ಸಿಗತ್ತೆ, ಮದುವೆ ಆಗದವರಿಗೆ ಮದುವೆ ಆಗತ್ತೆ ಎಂದು ಸುತ್ತಮುತ್ತಲ 10 ಹಳ್ಳಿಯಲ್ಲಿ ಪ್ರಸಿದ್ಧಿಯಾಗಿದ್ದು, ಹಲವಾರು ಮಹಿಳೆಯರು ಬಂದು ತಮ್ಮ ಇಷ್ಟ ದೈವ ಮಾರಮ್ಮ ಆಂಜನೇಯ ಸ್ವಾಮಿಗೆ ಆರತಿ ಪೂಜೆ ಸಲ್ಲಿಸಿ ಭಕ್ತಿ ಭಾವದಿಂದ ಪೂಜೆ ಕೈಗೊಂಡು ಪುನೀತರಾದರು.
ಜೈ ಶ್ರೀರಾಮ್. ಶ್ರೀ ಸೀತಾರಾಮ ಸಮೇತ ಶ್ರೀ ಆಂಜನೇಯ ಸ್ವಾಮಿ ಪಾದಾರವಿಂದದಲ್ಲಿ ವಂದಿಸುತ್ತಾ ಈ ವಿಶೇಷ ಕಾರ್ಯಕ್ರಮ ಏನೆಂದರೆ, ಕಳೆದ ಭಾನುವಾರದಿಂದ ಈ ದಿನದವರೆಗೆ 9ರಿಂದ ಪ್ರಾರಂಭವಾಗಿ ಈ 14ನೇ ತಾರೀಕಿನವರೆಗೂ ಶ್ರೀ ಆಂಜನೇಯ ಸ್ವಾಮಿ, ಶ್ರೀ ಮಾರಮ್ಮ ಸ್ವಾಮಿ, ಶ್ರೀ ಬಸವೇಶ್ವರ ಸ್ವಾಮಿ, ಶ್ರೀ ಪೂಜಮ್ಮ ದೇವಿ ಈ ದೇವರುಗಳು ಇಲ್ಲಿ ಸ್ಥಿರವಾಗಿ ನೆಲೆಸಿದ್ದು, ಇಂತಹ ದೇವರುಗಳ ಒಂದು ಜಾತ್ರಾ ಮಹೋತ್ಸವವನ್ನು ಸುಮಾರು ದಿನಗಳ ನಂತರ ಈ ದೇವಸ್ಥಾನಗಳು ಇಲ್ಲದೆ, ಜೀರ್ಣೋದ್ಧಾರ ಇಲ್ಲದೆ ಇರುವ ಕಾರಣದಿಂದ ಈ ಎಲ್ಲ ಕಾರ್ಯಕ್ರಮ ನಿಂತಿತ್ತು. ಈಗ ಒಂದು ವರ್ಷದ ನಂತರ ಈ ಆಂಜನೇಯ ಸ್ವಾಮಿ ದಿವ್ಯ ಸನ್ನಿಧಾನ ಭವ್ಯವಾದ ದೇವಸ್ಥಾನ ಏನು ಭಕ್ತರ ಒಂದು ಆಶಯದಿಂದ ನಿರ್ಮಾಣವಾಯಿತೋ ಅಂತಹ ದೇವಸ್ಥಾನವನ್ನು ಕಾಯುತ್ತಿದ್ದು, ಈ ವಿಶೇಷ ದಿನದಲ್ಲಿ ಈ ವಿಶೇಷ ಈ ಜಾತ್ರಾ ಮಹೋತ್ಸವವನ್ನು ಸಮಸ್ತ ಸನ್ಮಂಗಳಾಗಲೆಂದು ಭಕ್ತ ಜನರು, ಆಸ್ತಿಕ ಜನರು ಹಾಗೂ ಎಲ್ಲ ಭಕ್ತ ಬಾಂಧವರು ಕೂಡ ವಿಶೇಷವಾಗಿ ಈ ಕಾರ್ಯಕ್ರಮವನ್ನು ಏರ್ಪಡಿಸಿ.
ಅನಾದಿ ಕಾಲದಿಂದ ನೆಲೆಸಿರುವ ಶ್ರೀ ಆಂಜನೇಯ ಸ್ವಾಮಿ, ಶ್ರೀರಾಮಚಂದ್ರ, ಲಕ್ಷ್ಮಣ, ಸೀತಾದೇವಿ ನೆಲೆಗೊಂಡು, ಹಾಗೆಯೇ ಆದಿಶಕ್ತಿ ಮಾರಮ್ಮ ದೇವಿ ಪೂರ್ವದ ಕಾಲದಿಂದಲೂ ಕೂಡ ನೆಲೆಯಾಗಿ ಅಮ್ಮ ಇಲ್ಲಿ ನೆಲೆಗೊಂಡಿದ್ದಾಳೆ.
ಬಟ್ಟೆ ಒಗೆಯೋದಕ್ಕೆ ಚೋಳು ತುಂಬ್ಕೊಂಬರಕ್ಕೆ ಹೋಗಿದ್ದಾಗ ಆಗ ವಾಹನಗಳು ಇರಲಿಲ್ಲ, ಎತ್ತಿನ ಗಾಡಿಗಳಲ್ಲಿ ಹೋಗಿದ್ರು ಅಂತೆ ನಮ್ಮ ಹಿರಿಯರು ಹೇಳ್ತಾ ಇದ್ರು. ಚೋಳ ಗಾಡೀಲಿ ಬಂದಂಥ ಈ ಅಮ್ಮ ಆದಿಶಕ್ತಿ ಮಾರಮ್ಮ ದೇವಿ ಇಲ್ಲಿ ನೆಲೆಗೊಂಡಿದ್ದಾಳೆ. ಆದರೆ ನಮ್ಮ ಗ್ರಾಮಸ್ಥರು 3 ವರ್ಷಕ್ಕೊಂದು ಸಲ ಜಾತ್ರೋತ್ಸವವನ್ನು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಹಿಂದೆ ವರ್ಷ ವರ್ಷನೂ ಕೂಡ ವರ್ಷಕ್ಕೊಂದು ಸರ್ತಿ ನಡೆಸ್ತಾ ಇದ್ರು. ಆದರೆ ಈಗಿನ ಪರಿಸ್ಥಿತಿಲಿ ಮಾಡೋದು ಕಷ್ಟ ಆಗುತ್ತೆ ಅಂತ ಹೇಳಿ ಒಂದು ವರ್ಷ ಬಿಟ್ಟು ಒಂದು ವರ್ಷ ಮಾಡೋದು, 3 ವರ್ಷಕ್ಕೊಂದು ಸಲ ಅಂತೇಳಿ ತೀರ್ಮಾನ ಮಾಡ್ಕೊಂಡಿದ್ದೇವೆ ನಮ್ಮ ಗ್ರಾಮದಲ್ಲಿ. ಅದರಂತೆ ಮಾಡ್ತಾ ಇದ್ವಿ. ಆಂಜನೇಯ ಸ್ವಾಮಿ ದೇವಸ್ಥಾನ ಜೀರ್ಣೋದ್ಧಾರ ಮಾಡೋದಕ್ಕೋಸ್ಕರ ಅದನ್ನು ಬೇರ್ಪಡಿಸಿದ್ವಿ. ಆ ದೇವಾಲಯ ಆದ ನಂತರ ಈ ವರ್ಷ 9ನೇ ತಾರೀಕಿಂದ ಭಾನುವಾರ ಈ ಜಾತ್ರಾ ಉತ್ಸವವನ್ನು ಏರ್ಪಡಿಸಲಾಗಿದೆ.
ಒಟ್ಟಾರೆ ಹುಲ್ಲೇಗೌಡನಹಳ್ಳಿಯಲ್ಲಿ ಆಂಜನೇಯ ಸ್ವಾಮಿ, ಆದಿಶಕ್ತಿ ಮಾರಮ್ಮ ದೇವಿ, ಬಸವಣ್ಣ ದೇವರ ಜಾತ್ರೆ ವಿಶೇಷವಾಗಿತ್ತು. ಹೆಣ್ಣು ಮಕ್ಕಳು ಆರತಿ ಎತ್ತಿಕೊಂಡು ಬಂದು ದೇವರ ಕೃಪೆಗೆ ಪಾತ್ರರಾಗಿದ್ದಾರೆ. ಜಾತ್ರೆಗೆ ಬಂದವರು ದೇವರ ಆಶೀರ್ವಾದ ಪಡೆದು ಪುನೀತರಾದರು. Prashanth Kenganahalli, news 81 Kannada, Nelamangala. ಕ್ಷಣ ಕ್ಷಣದ ಸುದ್ದಿಗಾಗಿ news 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.